ಶಿಕ್ಷಕರ ಮುಂಬಡ್ತಿಗಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯ ಹಾಗೂ T E T, G P S T R, P S T, H S T R, C E T, N M M S, N T S C paper ಗಣಿತ ವಿಷಯ ಮತ್ತು L B A lesson based assessment ಕುರಿತು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಬನ್ನಿ. ಈಗ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಎ ಮತ್ತು ಹದಿನೆಂಟರ ಲಾಸ ಮೂವತ್ತಾರು ಮತ್ತು ಎ ಮತ್ತು ಹದಿನೆಂಟರ ಮಾಸ ಎರಡು ಆದರೆ ಎನ ಬೆಲೆ ಎರಡು, ಮೂರು, ನಾಲ್ಕು, ಒಂದು ಆಯ್ಕೆಗಳು. ಈಗ ಉತ್ತರ ನೋಡ್ತಾ ಹೋಗೋಣ. A into B is equals to L into H ಅಂದರೆ ಇದೊಂದು ಸೂತ್ರ. ಎ ಇಂಟು ಬಿ ಅನ್ನೋ ಎರಡು ಸಂಖ್ಯೆಗಳ ಗುಣಲಬ್ಧ, ಅವುಗಳ ಲಾಸ ಎಲ್ ಮಾಸ ಹೆಚ್ ಅವುಗಳ ಗುಣಲಬ್ಧಕ್ಕೆ ಸಮ. ಹಾಗಾಗಿ ಇಲ್ಲಿ ಎರಡು ಸಂಖ್ಯೆಗಳು ಎ ಮತ್ತು ಹದಿನೆಂಟು ಅಂತ ಕೊಟ್ಟಿದ್ದಾರೆ, ಅವುಗಳ ಗುಣಲಬ್ಧ ಎ ಮತ್ತು ಹದಿನೆಂಟು ಅವುಗಳ ಲಾಸ ಮೂವತ್ತಾರು, ಮಾಸ ಎರಡು, ಹಾಗಾಗಿ ಮೂವತ್ತಾರು ಇಂಟು ಎರಡು ಅಂದರೆ ಮಾ ಲಾಸ ಮಾಸಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳು ಎ ಇಂಟು ಹದಿನೆಂಟು ಅವುಗಳ ಗುಣಲಬ್ಧಕ್ಕೆ ಸಮ. ಹಾಗಾಗಿ ಇಲ್ಲಿ ಎ ಇಂಟು ಹದಿನೆಂಟು is equals ಮೂವತ್ತಾರು ಇಂಟು ಎರಡು. ನಮಗೆ ಬೇಕಾಗಿರೋದು ಎ ಅನ್ನೋ ಒಂದು ಸಂಖ್ಯೆ, ಅದರ ಬೆಲೆ ಕಂಡುಹಿಡಿಬೇಕು. ಎ is equals to ಮೂವತ್ತಾರು ಮತ್ತು ಎರಡು ಲಾಸ ಮತ್ತು ಮಾಸಗಳ ಗುಣಲಬ್ಧವನ್ನು ಮಾಡಿದಾಗ ಎಪ್ಪತ್ತೆರಡು ಬರುತ್ತೆ. ಮೂವತ್ತಾರರಲ್ಲಿ ಎಪ್ಪತ್ತೆರಡು, ಆ ಎಪ್ಪತ್ತೆರಡನ್ನು ಮತ್ತೊಂದು ಸಂಖ್ಯೆ ಹದಿನೆಂಟರಿಂದ ಭಾಗಾಕಾರ ಮಾಡಿದಾಗ ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು ಆಗುತ್ತೆ. ಹಾಗಾಗಿ ಎ is equals to ನಾಲ್ಕು. ಹಾಗಾಗಿ ಆಯ್ಕೆ ಸಿ ಸರಿಯಾದ ಉತ್ತರ.